ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನೀವೇನಾದರೂ ಮೊದಲನೇ ಸಲ ಟ್ಯಾರೋ ಲೈಫ್ನ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಓಕೆ, ಸೊ that ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ತಕ್ಷಣ ನಿಮಗೆ ಅದು ತಲುಪುತ್ತೆ. Okay, so thank you so much. ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ತುಂಬ ಪ್ರೀತಿಯಿಂದ ಕಮೆಂಟ್ಸ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡನ್ನು ಹೇಳ್ತೀರಾ ನಮ್ಮ ಯೂನಿವರ್ಸ್ಗೆ, ಏಂಜಲ್ಸ್ಗೆ, ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಸೊ ಬನ್ನಿ ಗಾಯ್ಸ್, ಇವತ್ತಿನ ವಿಡಿಯೋವನ್ನು ಕ್ವಿಕ್ ಆಗಿ ಶುರು ಮಾಡೋಣ. ಸೊ ಇವತ್ತಿನ ಟಾಪಿಕ್ ಬಂದು ನೀವು ಇಷ್ಟಪಡ್ತಿರ್ತಕ್ಕಂಥ ವ್ಯಕ್ತಿಯ ಮನಸ್ಸಿನ ಭಾವನೆ ಇವಾಗ ಕರೆಂಟ್ಲಿ ಯಾವ ರೀತಿ ಇದೆ. ಬಹುಶಃ 2-3 ದಿವಸದ ಹಿಂದೆ ಯಾವುದೋ ಒಂದು ಘಟನೆ ನಡೆದಿರುತ್ತೆ ನಿಮ್ಮಿಬ್ಬರ ಮಧ್ಯೆ. ಆ ಘಟನೆಯಿಂದ ಅವರ ಒಂದು ಅಭಿಪ್ರಾಯ, ಒಪಿನಿಯನ್ ಅಂತಕ್ಕಂಥದ್ದು ಏನೋ ಬದಲಾಗಿರುತ್ತೆ ಅಂತಾನೆ ಇರುತ್ತೆ. ಸೊ ನಿಮಗೆ ಅವರ ಒಂದು ಒಪಿನಿಯನ್ ತಿಳ್ಕೊಳ್ಳುವಂಥ ಒಂದು ಕುತೂಹಲ ಖಂಡಿತವಾಗ್ಲೂ ಇರುತ್ತೆ. ಯಾಕಂದರೆ ಓಕೆ, ಈ ಘಟನೆ ಆಯಿತು, ಅವ್ರು ಏನು ಅಂದ್ಕೊಂಡ್ರು ಏನೋ, ಅಥವಾ ಅವ್ರಿಗೆ ನಾನೇನಾದ್ರು ನೋವು ಮಾಡಿದ್ನಾ, ಅಥವಾ ಅವ್ರೇನಾದ್ರು ತಪ್ಪಾಗಿ ತಿಳ್ಕೊಂಡ್ರಾ, ಸೊ ಈ ಥರ ಕನ್ಫ್ಯೂಷನ್ಸ್, ಭಯ ಅಂತಕ್ಕಂಥದ್ದು ಯೂಶಲಿ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಬನ್ನಿ, ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ಒಂದು ಎನರ್ಜೀಸ್ ಯಾವ ಥರ ಇದೆ ಅಂತ ನಾವು ಖಂಡಿತವಾಗ್ಲೂ ನೋಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಮೈಂಡನ್ನು ಆ್ಯಂಡ್ ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ಸೊ ಅವರು ನಿಮ್ಮ ಎದುರುಗಡೆ ಬಂದು ನಿಂತಿದ್ದಾರೆ ಅನ್ನೋ ಥರ ನೀವು ವಿಜುವಲೈಸೇಷನ್ ಮಾಡಬೇಕಾಗತ್ತೆ ನಿಮ್ಮ ಪರ್ಸನ್ ಬಗ್ಗೆ. ಓಕೆ, ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಿದ್ದೀರಾ ಆ ಪರ್ಸನ್ ಇವಾಗ ನಿಮ್ಮ ಎದುರುಗಡೆ ಬಂದು ನಿಂತ್ಕೊಂಡಿದ್ದಾರೆ. ಅವರ ಎನರ್ಜೀಸ್ನ ನೀವು ಫೀಲ್ ಮಾಡ್ತಾ ಇದ್ದೀರಾ and let the energy flow. Wow guys, see ಎಷ್ಟು ಪ್ರೀತಿ ಇದೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. So it's lovers card. Okay, so ನೋಡೋಣ ಯಾವ ಥರ ಇದೆ ಮುಂದೆ ಅಂತ. ಓಕೆ, the hanged man ಬರ್ತಾ ಇದೆ. ಸೊ ನೀವೇನಾದರೂ ಟ್ಯಾರೋ ರೀಡಿಂಗ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಕೋರ್ಸಸ್ ಸಹ ಅವೈಲೇಬಲ್ ಇದೆ ವಿತ್ ಸರ್ಟಿಫಿಕೇಟ್ ಆ್ಯಂಡ್ ರೆಕಾರ್ಡಿಂಗ್ಸ್ ನಿಮಗೆ ಸಿಗ್ತಾ ಇದೆ. Okay, so we have the Seven of Pentacle energies. Okay, waiting period ಎಲ್ಲೋ ಕಾಣಿಸ್ತಾ ಇದೆ. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ ಪ್ರತಿಯೊಂದೂ. ಓಕೆ, ಶಫಲ್ನ ಸ್ಕಿಪ್ ಮಾಡಬೇಡಿ. ಸೊ ವಿಜುವಲೈಸ್ ಮಾಡ್ತಾ ಮಾಡ್ತಾ ನೀವು ನೋಡಿದಾಗ ನಿಮಗೆ ತುಂಬ ಬೇಗ ಇದು ಕನೆಕ್ಟ್ ಆಗುತ್ತೆ ಯೂನಿವರ್ಸ್ಗೆ. ಸೊ ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಎಲ್ಲರಿಗೂ, ಸ್ಕಿಪ್ ಮಾಡಬೇಡಿ ಎಲ್ಲೂ. Okay guys, okay, and bottom of the deck ನಾನು ಒಂದು ಕಾರ್ಡ್ ತೆಗಿತೀನಿ. So we have the Six of Swords energy. Okay, so guys, ಈ ಒಂದು ಎನರ್ಜೀಸ್ನ ನೋಡೋದಾದ್ರೆ ಮೇಯ್ನಾಗಿ ನಿಮ್ಮ ನಡುವೆ ಏನಾದರೂ ರೀಸೆಂಟಾಗಿ ಕೆಲವೊಂದು ವಾದ ವಿವಾದ ಅಥವಾ ಏನೋ ಒಂದು ಸಂಭಾಷಣೆ ಅಥವಾ ಯಾವುದೋ ಒಂದು ವಿಚಾರವಾಗಿ ಏನಾದರೂ ಮಾತುಕತೆ ಏನಾದರೂ ನಡೆದಿದ್ರೆ ಅದರ ಎನರ್ಜೀಸ್ ನಾನು ಹೇಳ್ತಾ ಇದ್ದೀನಿ ಈಗ.
ಸಿ, ನಿಮ್ಮ ಪರ್ಸನ್ ಯಾಕೋ ನೀವೇನು ಟಾಪಿಕ್ ಬಗ್ಗೆ ಮಾತಾಡಿದ್ರಿ, ಬಹುಶಃ ಅದು ಮ್ಯಾರೇಜ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಅಥವಾ ಫ್ಯೂಚರ್ ಪ್ಲ್ಯಾನಿಂಗ್ಸ್ ಬಗ್ಗೆ ಇರ್ಬೋದು. ಸೊ ಏನೋ ಒಂದು ಡಿಸ್ಕಸ್ ಮಾಡಿದ್ದೀರಾ, ಅಥವಾ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ನೀವು ಹೇಳ್ಕೊಂಡಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ತುಂಬ ದಿವಸದಿಂದ ಏನೋ ವೆಯ್ಟ್ ಮಾಡ್ತಾ ಇದ್ರಿ ನೀವು, ಆ ವಿಚಾರವಾಗಿ ಡಿಸ್ಕಷನ್ ಅಂತಕ್ಕಂಥದ್ದು ನಿಮ್ಮಿಬ್ಬರ ನಡುವೆ ನಡೆದಿದೆ. ಆದರೆ ನಿಮ್ಮ ಪರ್ಸನ್ ಅದಕ್ಕೆ ಒಪ್ಕೋತಾ ಇಲ್ಲ ಅಥವಾ ಅವ್ರು ಹಿಂದೇಟ್ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಸಿಕ್ಸ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಅವ್ರಿಗೆ ಇಲ್ಲ, ನನಗೆ ಇನ್ನೂ ಸ್ವಲ್ಪ ಸಮಯ ಬೇಕು, ನಾನಿನ್ನೂ ಯೋಚನೆ ಮಾಡಬೇಕು, ನನ್ನ ಪೇರೆಂಟ್ಸ್ ಅಥವಾ ನಮ್ಮ ತಂದೆ ತಾಯಿ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಸೊ ಅದರ ಒಂದು ಜವಾಬ್ದಾರಿ ಸಹ ನನ್ನ ಮೇಲೆ ಇದೆ. ಸೊ ಫ್ಯಾಮಿಲಿ ಜವಾಬ್ದಾರಿಯನ್ನು ಸಹ ಇವರು ಹೊತ್ಕೊಂಡು ತಿರುಗ್ತಾ ಇದ್ದಾರೆ. ಸೊ ಹೇಳಬೇಕು ಅಂದರೆ ಇವರ ಲೈಫಲ್ಲೇ ತುಂಬಾ ಒಂದು ಕಷ್ಟ ಅಂತಕ್ಕಂಥದ್ದು ಇಲ್ಲಿ ಇದೆ. ಸೊ ಹಾಗಾಗಿ ಇವರು ತುಂಬಾ ಒಂದು ರೀತಿ ಹೇಳಬೇಕು ಅಂದರೆ ಒಂದು ಭಾರವಾದ ಜೀವನವನ್ನು ನಡೆಸ್ತಾ ಇದ್ದಾರೆ. ಅಂದರೆ ಅದರಲ್ಲಿ ನೋವಿದೆ, ರೆಸ್ಪಾನ್ಸಿಬಿಲಿಟೀಸ್ ಇದೆ, ಮುಂದೇನಪ್ಪ ಮಾಡೋದು ಆ ಒಂದು ಚಿಂತೆ, ಆಂಗ್ಸೈಟಿ, ಫಿಯರ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಇದೆ ಇವರ ಒಂದು ಲೈಫಲ್ಲಿ ಅಂತಲೇ ಹೇಳ್ಬೋದು. ಬಟ್ ಸ್ಟಿಲ್ ಇವರು ಫ್ಯೂಚರ್ ಪ್ಲ್ಯಾನಿಂಗನ್ನು ಮಾಡ್ತಾ ಇದ್ದಾರೆ ಹೇಳಬೇಕು ಅಂದರೆ. ಸೊ ಹಾಗಾಗಿ ಇವ್ರಿಗೆ ಒಂದು ಸಮಯ ಅಂತಕ್ಕಂಥದ್ದು ಬೇಕು. ಸೊ ನೀವೇನಾದರೂ ಕಮಿಟ್ಮೆಂಟ್ ಬಗ್ಗೆ ಅಥವಾ ಮ್ಯಾರೇಜ್ ಬಗ್ಗೆ ಏನಾದರೂ ಡಿಸ್ಕಷನ್ ಮಾಡಿದ್ದಲ್ಲಿ ನಿಮ್ಮ ಪರ್ಸನ್ ಸದ್ಯಕ್ಕೆ ಅವರು ಯಾವುದೇ ಒಂದು ಗ್ರೀನ್ ಸಿಗ್ನಲ್ ಕೊಡೋದಿಲ್ಲ, ತುಂಬಾ ವೆಯ್ಟ್ ಮಾಡಬೇಕಾಗತ್ತೆ. ಓಕೆ, 1 year 2 year wait ಮಾಡಬೇಕಾಗತ್ತೆ ಈ ಒಂದು ಸಂಬಂಧ. ಬಟ್ ಅವ್ರು ನಿಮ್ಮನ್ನು ಪ್ರೀತಿಸ್ತಾರಾ ಅಥವಾ ಏನು ಒಪಿನಿಯನ್ ಇದೆ ಅಂತಾನೆ, ಖಂಡಿತವಾಗ್ಲೂ ಅವ್ರು ನಿಮ್ಮನ್ನು ತುಂಬ ಮನಸಾರೆ ಇಷ್ಟಪಡ್ತಾರೆ. ಲವರ್ಸ್ ಎನರ್ಜಿ ಬಂದಿರೋದ್ರಿಂದ ಏಂಜಲಿಕ್ ಬ್ಲೆಸ್ಸಿಂಗ್ಸ್ ಸಹ ನಿಮ್ಮ ಮೇಲೆ ಖಂಡಿತವಾಗ್ಲೂ ಇದೆ. ಆದರೆ ಕೆಲವೊಂದು ವಿಚಾರದಲ್ಲಿ ನಾನು ಹೇಳ್ದಂಗೆ ಈ ಮ್ಯಾರೇಜ್ ಈ ವಿಚಾರದಲ್ಲಿ ಸ್ವಲ್ಪ ಡಿಲೇ ಖಂಡಿತ ಇದೆ. ಯಾಕಂದರೆ ನಿಮ್ಮ ಪರ್ಸನ್ ಕಡೆಯಿಂದ ಆ್ಯಕ್ಷನ್ಸ್ ಅಂತಕ್ಕಂಥದ್ದು ಆನ್ ಟೈಮ್ ತಗೊಳ್ಳಲ್ಲ. ಸೊ ಈಗ ನೀವೇನೋ ಹೇಳಿರ್ತೀರಾ, ಅವ್ರು ಇಲ್ಲ ವೆಯ್ಟ್ ಮಾಡು, ನನಗೆ ಕಮಿಟ್ಮೆಂಟ್ಸ್ ಇದೆ, ಅಥವಾ ನನಗೆ ಫ್ಯಾಮ್ಲಿನಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಅದನ್ನು ನಾನು ಸಾಲ್ವ್ ಮಾಡ್ಕೋಬೇಕು, ಅದು ಸಾಲ್ವ್ ಮಾಡ್ದೇ ನಾನು ಮುಂದೆ ಹೋಗ್ಲಿಕ್ಕಾಗಲ್ಲ, ತುಂಬಾ ನನಗೆ ಬರ್ಡನ್ ಆಗುತ್ತೆ. ಸೊ ಆ್ಯಂಡ್ ಇವ್ರು ಏನಪ್ಪ ಅಂದರೆ ಒಂದು ಹಣಕಾಸಿನ ವಿಚಾರದಲ್ಲಿ ಎಸ್ಪೆಷಲಿ ಸಿಕ್ಕಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಥವಾ ಏನೋ ಒಂದು ಹಣಕಾಸು ಬರಲಿದೆ ಇವ್ರಿಗೆ ಲೈಫಲ್ಲಿ, ಸೊ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದಾರೆ. ಸೊ ಸದ್ಯದ ಪರಿಸ್ಥಿತಿನಲ್ಲಿ ಅವರು ತಮ್ಮ ಫ್ಯೂಚರ್ ಪ್ಲ್ಯಾನಿಂಗಲ್ಲಿ ಬ್ಯುಸಿ ಇದ್ದಾರೆ ಅಂತಲೇ ಹೇಳ್ಬಹುದು. ಹಾಗಿದ್ರೆ ಇದೆಲ್ಲ ಆದಮೇಲೆ ಒಂದಾಗ್ತೀರಾ, ಎಲ್ಲ ನಿಮ್ಮ ಆಸೆ ನೆರವೇರುತ್ತಾ ಅಂತಾನೆ? ಎಸ್, 100% ಆಗುತ್ತೆ. Because we have the star energy. So star energy ಬಂದಿರೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆ ಒಂದು ಬ್ಯಾಲೆನ್ಸ್ ಅಂತಕ್ಕಂಥದ್ದು ಇವ್ರಿಗೆ ಲೈಫಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಸದ್ಯದ ಪರಿಸ್ಥಿತಿ ನೋಡೋದಾದ್ರೆ ಒಂದು ಕನ್ಫ್ಯೂಷನ್, ಅದು ಫ್ಯೂಚರ್ ಪ್ಲ್ಯಾನಿಂಗ್ ಇದೆ, ತುಂಬಾ ನಡೀತಾ ಇದೆ. ಸೊ ಫಿನಾನ್ಷಿಯಲ್ ಮ್ಯಾಟರ್ಸ್, ಫ್ಯಾಮಿಲಿ ಮ್ಯಾಟರ್ಸಲ್ಲಿ ತುಂಬ ವಿಚಾರಗಳು ನಿಮ್ಮ ಪರ್ಸನಿನ ಲೈಫಲ್ಲಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಮುಂದೆ ಒಂದು ದಿನ ನಾನು ಏನು ಹೇಳಿದೆ, it's is a long term, ಅಂದರೆ 1 year 2 year ಖಂಡಿತ ಆಗುತ್ತೆ. ಯಾಕಂದರೆ ಇವರ ಒಂದು ಗೋಲ್ಸ್ ಏನಿದೆ ಅದನ್ನು ರೀಚ್ ಮಾಡೋದಕ್ಕೆ ಸ್ವಲ್ಪ ಸಮಯ ಅಂತಕ್ಕಂಥದ್ದು ಜಾಸ್ತಿ ತಗೋತಾ ಇದ್ದಾರೆ ಇವರು.
ಸೊ ಆ ಒಂದು ಕಾರಣದಿಂದ ಅವರು ಹಿಂಜರಿತಾ ಇದ್ದಾರೆ. ಸೊ ವೆಯ್ಟ್ ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ಯಾಕಂದರೆ ಇಲ್ಲಿ ವಿಶ್ ಫುಲ್ಫಿಲ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ವಿಶ್ ಸಹ ತುಂಬ ಬೇಗ ಇಲ್ಲಿ ಮ್ಯಾನಿಫೆಸ್ಟ್ ಆಗ್ತಿದೆ. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ. ಓಕೆ, ಸಿ ಆಲ್ರೆಡಿ 3 ಕಾರ್ಡ್ಸ್ ಏಂಜಲ್ಸ್ ಕೊಟ್ಟೇ ಬಿಟ್ರು, ತಥಾಸ್ತು ಅಂತ. ಸಿ ವೆಯ್ಟ್ ಮಾಡಿ, not the right time and be assertive ಅಂತ ಹೇಳ್ತಿದ್ದಾರೆ. ನಾನು ಹೇಳಿದೆ ನಂಬಿಕೆಯಿಂದ ವೆಯ್ಟ್ ಮಾಡಿ, ಇದು ಸರಿಯಾದ ಸಮಯ ಅಲ್ಲ ಕಮಿಟ್ಮೆಂಟ್ಗೋಸ್ಕರ. ಸೊ ನೀವು ವೆಯ್ಟ್ ಖಂಡಿತ ಮಾಡ್ಬೋದು ಅಂದರೆ ಎಸ್ ವೆಯ್ಟ್ ಮಾಡಿ ಅಂತಾರೆ. ನೋಡಿ ಎಷ್ಟು ಅದ್ಭುತವಾಗಿ ನಮ್ಮ ಏಂಜಲ್ಸ್ ಮೆಸೇಜಸ್ನ ಕೊಟ್ಟಿದ್ದಾರೆ ಅಂತ. ಆ್ಯಂಡ್ ನಂಬಿಕೆಯಲ್ಲಿ ಒಂದು ಪಾಸಿಟಿವ್ ಆ್ಯಟಿಟ್ಯೂಡನ್ನು ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಂಬಿಕೆ ಅನ್ನಕ್ಕಂಥದ್ದನ್ನು ಮಾತ್ರ ಕಳ್ಕೋಬಾರ್ದು ನೀವು ಅಂತ ತುಂಬ ಸ್ಟ್ರಾಂಗ್ ಆಗಿ ಏಂಜಲ್ಸ್ ಮೆಸೇಜಸ್ ಅಂತಕ್ಕಂಥದ್ದು ಕೊಡ್ತಾ ಇದ್ದಾರೆ. ಬ್ಯೂಟಿಫುಲ್ ಮೆಸೇಜಸ್, ಖಂಡಿತ thank you ಅಂತ ಮೆಸೇಜ್ I mean comment ಸೆಷನಲ್ಲಿ ನೀವು ಕಮೆಂಟ್ ಮಾಡಿ. ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ರೀಡಿಂಗ್. I hope ನಿಮಗೆ ಇದು ತುಂಬಾ ಡಿವೈನ್ ಆಗಿತ್ತು ಆ್ಯಂಡ್ ತುಂಬ ಎಷ್ಟೋ ಜನಕ್ಕೆ ತುಂಬ ಪರ್ಸ್ನಲಿ ಇದು ಕನೆಕ್ಟ್ ಆಗುತ್ತೆ ಅಂತ ಸಹ ನಾನು ಭಾವಿಸ್ತೀನಿ. ಸೊ ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.